ವಿರಾಟ್ ಸ್ವರೂಪದ ಕಾರ್ಯಕ್ರಮವನ್ನು ಆಯೋಜಿಸಿರುವ ಉದ್ದೇಶವನ್ನು ನಮ್ಮ ಮುಂದಿಡಲು ಬರುತ್ತಿದ್ದಾರೆ. ಪ್ರಾಸ್ತಾವಿಕ ಮಾತಿನೊಂದಿಗೆ ವಿದ್ಯಾರತ್ನ ವಿದ್ಯಾಸಂಸ್ಥೆಯ ಅಧ್ಯಕ್ಷರು ಬರುವಂತಹ ಲಯನ್ ರವೀಂದ್ರ ಶೆಟ್ಟಿ ಉಳಿದೊಟ್ಟು.
ನಾವು ಸ್ಮರಿಸುತ್ತಾ ನಮ್ಮ ಶ್ರೀ ಬಾರ್ಕೂರು ಮಹಾಸಂಸ್ಥಾನದ ಪೀಠಾಧಿಪತಿಗಳಾದಂತಹ ಪರಮ ಪೂಜ್ಯ ಶ್ರೀ ಶ್ರೀ ವಿದ್ಯಾವಾಚಸ್ಪತಿ ಡಾಕ್ಟರ್ ವಿಶ್ವಸಂತೋಷ ಭಾರತಿ ಸ್ವಾಮೀಜಿಯವರ ಆಶೀರ್ವಾದವನ್ನು ಮೇಲಿರತಕ್ಕಂಥ ನಮ್ಮ ನಾವೆಲ್ಲರೂ ಕೂಡ ಪರಮಪೂಜ್ಯ ಸ್ವಾಮೀಜಿಯವರ ಆಶೀರ್ವಾದದಿಂದ ನಮ್ಮ ಬಾರ್ಕೂರು ಸಂಸ್ಥಾನದ ಕಾರ್ಯಾಧ್ಯಕ್ಷರಾದಂತಹ ಡಾಕ್ಟರ್ ಮೋಹನ್ ಅವರ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನಾವಿಲ್ಲಿ ಆಯೋಜನೆ ಮಾಡಿದ್ದೇವೆ. ಬಹಳ ಮುಖ್ಯವಾಗಿ 2017ರಲ್ಲಿ ನಮ್ಮ ತುಳುನಾಡಿನ ರಾಜಧಾನಿ ಎಂದೇ ಖ್ಯಾತಿ ಆಗಿರ್ತಕ್ಕಂಥ ಬಾರ್ಕೂರು ಎಂಬಲ್ಲಿ ನಾವು ಒಂದು ಸ್ವಾಮೀಜಿಯವರ ಮಾರ್ಗದರ್ಶನ ಮತ್ತು ನಮ್ಮೆಲ್ಲ ಸಮಾಜದ ಮುಖಂಡರ ನೇತೃತ್ವದಲ್ಲಿ ಒಂದು ಸಂಸ್ಥಾನವನ್ನು ಲೋಕಾರ್ಪಣೆ ಮಾಡಿರುವಂಥದ್ದು ನಮಗೆಲ್ಲರಿಗೂ ಕೂಡ ತಿಳಿದಿರುವಂಥ ವಿಚಾರ. 2011ರಿಂದ ಪ್ರಾರಂಭವಾಗಿ 2000 ಅದರ ಕೆಲಸ ಮಾಡಿ ಮಾಡಿ 2017ಕ್ಕೆ ಅದನ್ನು ನಾವು ಲೋಕಾರ್ಪಣೆ ಮಾಡಿದ್ದೇವೆ. ಬರತಕ್ಕಂಥ 2027ಕ್ಕೆ ಶ್ರೀ ಸಂಸ್ಥಾನವು 10ನೇ ವರ್ಷವನ್ನು ಪೂರೈಸಲಿಕ್ಕಿದೆ. ಅದರ ದಶಮಾನೋತ್ಸವದ ಪೂರ್ವಭಾವಿಯಾಗಿ ಈ ಒಂದು ಕಾರ್ಯಕ್ರಮದ ಮೂಲಕ ಅದಕ್ಕೆ ಚಾಲನೆ ಕೊಡಬೇಕು ಅಂತೇಳಿ ಸ್ವಾಮೀಜಿಯವರ ಆದೇಶದ ಮೇರೆಗೆ ಕೆಲಸ ಕಾರ್ಯಗಳು ಆಗ್ತಾ ಇದೆ. ನಮಗೆಲ್ಲರಿಗೂ ಕೂಡ ತಿಳಿದಿದೆ, ಬಾರ್ಕೂರು ಎಂಬುವಂಥದ್ದು ಕೇವಲ ಬಂಟ ಸಮಾಜದ ಆ ಒಂದು ಕ್ಷೇತ್ರವಾಗಿರೋದು, ಎಲ್ಲ ಸಮಾಜದ ಇವತ್ತು ದೇವಸ್ಥಾನಗಳಿರತಕ್ಕಂಥ ಒಂದು ಪವಿತ್ರವಾದಂತಹ ಸ್ಥಳ. ಪ್ರಾರಂಭವಾಗಿ ಬಾರ್ಕೂರಿಗೆ ಸಂಸ್ಥಾನಕ್ಕೆ ಜಾಗ ನಮಗೆ ಬೇಕು ಅಂತಾದಾಗ ನಾವೆಲ್ಲರೂ ಕೂಡ 2010ರಿಂದ ನಾವು ಮೀಟಿಂಗ್ ಎಲ್ಲ ಮಾಡಿ ನಮ್ಮೆಲ್ಲ ಪ್ರಮುಖರು ಒಬ್ಬರ ಹೆಸರನ್ನು ಬಿಟ್ಟರೆ ಒಬ್ಬರ ಹೆಸರು ಬಿಟ್ಟು ಹೋಗ್ತದೆ. ನಮ್ಮೆಲ್ಲ ಸಮಾಜದ ಬಂದವರನ್ನು ಸೇರಿಸಿಕೊಂಡು ಪೂಜ್ಯ ಸ್ವಾಮೀಜಿಯವರ ಮಾರ್ಗದರ್ಶನದಲ್ಲಿ ಬೇರೆ ಬೇರೆ ಕಡೆಗಳನ್ನು ಜಾಗ ನೋಡಿದರೂ ಕೂಡ ನಮಗೆ ಕಂಡು ಬಂದಂಥ ಜಾಗ ಬಾರ್ಕೂರಲ್ಲಿದ್ದಂಥ ಈಗ ಸಂಸ್ಥಾನ ಇರತಕ್ಕಂಥ ಜಾಗ. ಸುಮಾರು 1 ಎಕರೆ 92 ಸೆನ್ಸ್ ಜಾಗವನ್ನು ನಮ್ಮೆಲ್ಲ ಪ್ರಮುಖರು ಸೇರಿ ಸ್ವಾಮೀಜಿಯವರ ಬಹಳ ದೊಡ್ಡ ಒಂದು ಶ್ರಮದಿಂದ ಆ ಸಂಸ್ಥಾನ ಅಲ್ಲಿ ನಿರ್ಮಾಣ ಆಗಿದೆ. ಇನ್ನೇನು ಸ್ವಲ್ಪ ಕೆಲಸ ಕಾರ್ಯಗಳು ಕೂಡ ಬಾಕಿ ಇದೆ. ಆ ಎಲ್ಲ ಕೆಲಸ ಕಾರ್ಯಗಳನ್ನು 2027ರಲ್ಲಿ ಪೂರ್ತಿ ಮಾಡಿ ಒಂದು ದಶಮಾನೋತ್ಸವದ ವಿಜೃಂಭಣೆಯಾದಂಥ ಕಾರ್ಯಕ್ರಮದಲ್ಲಿ ಆಗಲಿಕ್ಕಿದೆ. ಸ್ವಾಮೀಜಿಗಳು ಯಾವಾಗಲೂ ಹೇಳಲಿಕ್ಕಿದೆ ನನ್ನ ಹತ್ರ, ನಾನು ಈ ಒಂದು ಸಂಸ್ಥಾನದ ಏಳಿಗೆಗಾಗಿ ಬಹಳಷ್ಟು ಕೆಲಸ ಕಾರ್ಯಗಳನ್ನು ಮಾಡಿದ್ದೇನೆ. ಆದರೆ ನನಗೆ ಒಂದು ಆಸೆ ಇದೆ, ಏನು ಅಂತ ಹೇಳಿದರೆ 2027ಕ್ಕೆ ನಮ್ಮ ಬಾರ್ಕೂರಿನ ಆ ಸಂಸ್ಥಾನದಲ್ಲಿ ಇಡೀ ಬಂಟ ಸಮಾಜದ ಒಂದು ಬಹಳ ದೊಡ್ಡ ಜನಸಾಗರವನ್ನು ನೋಡಬೇಕು, ಆ ಮೂಲಕ ಇಡೀ ಸಂಸ್ಥಾನವನ್ನು ಸಮಾಜಕ್ಕೆ ಅರ್ಪಣೆ ಮಾಡಬೇಕು, ಆ ಮೂಲಕ ಯಾರು ನಮ್ಮ ಸಮಾಜದಲ್ಲಿ ಶಕ್ತಿ ಅಸಕ್ತರಿದ್ದಾರೆ ಅವರಿಗೆ ಶಕ್ತಿ ತುಂಬಿಸ್ತಕ್ಕಂಥ ಕೆಲಸ ಕಾರ್ಯಗಳು ಆಗಬೇಕು, ಇದು ನನ್ನ ಆಸೆ ಅಂತೇಳಿ ಬಹಳ ಬಾರಿ ಸ್ವಾಮೀಜಿಗಳು ಹೇಳ್ತಾ ಇದ್ದಾರೆ. ಇವತ್ತು ಅದಕ್ಕೆ ಕಾಲ ಕೂಡಿ ಬಂದಿದೆ. ನಮ್ಮೆಲ್ಲ ಮಹನೀಯರು ಅದಕ್ಕೆ ಕೈಗೂಡುವಂತಹ ಎಲ್ಲ ಸಹಕಾರವನ್ನು ಘೋಷಣೆ ಮಾಡುತ್ತಾರೆ. ಅದರ ಬಗ್ಗೆ ಹೆಚ್ಚಾಗಿ ನಮ್ಮ ಇತರ ಮುಖಂಡರು ಮಾತಾಡ್ತಾರೆ. ಒಟ್ಟಿನಲ್ಲಿ ಬಾರ್ಕೂರಿನಲ್ಲಿ ಆಗತಕ್ಕಂಥ ಆ ಕೆಲಸ ಕಾರ್ಯಕ್ಕೆ ನಾವೆಲ್ಲರೂ ಕೂಡ ಕೈ ಜೋಡಿಸಿ 2027ಕ್ಕೆ ಆ ಒಂದು ದಶಮಾನೋತ್ಸವದ ವಿಜೃಂಭಣೆಯನ್ನು ನಾವೆಲ್ಲರೂ ಕೂಡ ಕಣ್ತುಂಬ ನೋಡಬೇಕು ನೋಡಬೇಕು ಅಂತಂದರೆ ನಮಗೆಲ್ಲರಿಗೂ ಕೂಡ ದೇವರು ಆಯುಷ್ಯ ಆಯುರ್ವೇದವನ್ನು ಕೊಡಬೇಕು ಅಂತೇಳಿ ಸಂದರ್ಭದಲ್ಲಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ, 2015ರಲ್ಲಿ ಸನ್ಮಾನ್ಯ 2014ರಲ್ಲಿ ಸನ್ಮಾನ್ಯ ಆಗಿನ ಮುಖ್ಯಮಂತ್ರಿ ಆಗಿಂತ ಬಿ ಎಸ್ ಯಡಿಯೂರಪ್ಪರಿಂದ ಶಿಲಾನ್ಯಾಸಗೊಂಡು ಆ ಬಳಿಕ ನಂತರ ಬಂದಂಥ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಆ ಒಂದು ಸಂಸ್ಥಾನವನ್ನು ಲೋಕಾರ್ಪಣೆ ಮಾಡಿದ್ದು. ಅವತ್ತೆಲ್ಲ ಹೇಳ್ತಿದ್ರು, ಬಾರ್ಕೂರಿನ ಇತಿಹಾಸದಲ್ಲಿ ಒಬ್ಬ ಮುಖ್ಯಮಂತ್ರಿಯನ್ನು ಒಂದು ತರಿಸಿದಂಥ ಒಂದು ಕ್ಷೇತ್ರ ಇದ್ದರೆ ಅದು ಬಾರ್ಕೂರು ಮಹಾಸಂಸ್ಥಾನ ಅಂತ. ಅಲ್ಲಿಯೇ ಎಲಿಪ್ಯಾಡನ್ನು ನಿರ್ಮಿಸಿ ಮುಖ್ಯಮಂತ್ರಿಗಳು ನೇರವಾಗಿ ಬಂದು ಆ ಸಂಸ್ಥಾನವನ್ನು ಲೋಕಾರ್ಪಣೆ ಮಾಡಿದದ್ದು ನಮಗೆಲ್ಲರಿಗೂ ಕೂಡ ಗೊತ್ತಿದ್ದದ್ದು ಇತಿಹಾಸ. ಇದು ಮತ್ತೊಮ್ಮೆ ಪುನರಾರಂಭ ಪುನರಾವರ್ತನೆ ಆಗಬೇಕು ಅಂತೇಳಿ ಬರ್ತಕ್ಕಂಥ 2027ರಲ್ಲಿ ಅದೇ ಕಾರ್ಯಕ್ರಮವನ್ನು ಬಹಳ ದೊಡ್ಡ ಮಟ್ಟದಲ್ಲಿ ನಮ್ಮೆಲ್ಲ ಇವತ್ತು ಕೂಳೂರು ಕನ್ಯಾನ ಸದಸ್ಯ ಶೆಟ್ಟರಿದ್ದಾರೆ. ನಮ್ಮ ಎಲ್ಲ ಕೆಲಸ ಕಾರ್ಯಗಳನ್ನು ಬಹಳಷ್ಟು ನಮಗೆ ಮಾರ್ಗದರ್ಶನ ಅಚ್ಚುಕಟ್ಟಾಗಿ ಮಾಡ್ತಕ್ಕಂಥ ಡಾಕ್ಟರ್ ಎಂ ಮೋಹನ್ ಲಾಲ್ ಅವರು ನಿರಂತರವಾಗಿ ಅದಕ್ಕಿಂತ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಶಶಿಧರ್ ಶೆಟ್ಟಿ ಬರೋಡ ಅವರು ನಮ್ಮ ಜೊತೆ ಇದ್ದಾರೆ. ಅದೇ ರೀತಿ ಪ್ರಕಾಶ್ ಅಣ್ಣ ಇದ್ದಾರೆ. ನಮ್ಮೆಲ್ಲ ಅಜಿತ್ ಮಾತೃ ಸಂಘದ ಅಜಿತ್ ಮಾಲಾಡಿ ಅವರಿದ್ದಾರೆ. ಎ ಸದಾನಂದ ಶೆಟ್ಟಿ ಒಬ್ಬರ ಹೆಸರನ್ನು ಬಿಟ್ಟರೆ ಎಲ್ಲ ಹೆಸರನ್ನು ಒಟ್ಟು ನಮ್ಮ ಯಾರೆಲ್ಲ ನಮ್ಮ ಸಮಾಜದ ಮುಖಂಡರಿದ್ದಾರೆ ಅವರೆಲ್ಲರನ್ನು ಕೂಡ ಈಗಾಗಲೇ ನಾವು ಸಂಪರ್ಕ ಮಾಡಿದೆ. ಎಲ್ಲರೂ ಕೂಡ ನಮಗೆ ಪೂರ್ಣ ಸಹಕಾರವನ್ನು ಕೊಡ್ತೇವೆ ಅಂತ ಹೇಳೋ ಮಾತನ್ನು ಕೂಡ ಹೇಳಿದ್ದಾರೆ. ಒಟ್ಟಿನಲ್ಲಿ ಪರಮ ಪೂಜ್ಯ ಸ್ವಾಮೀಜಿಯವರ ಏನು ಆ ಕನಸಿದೆ ಅದಕ್ಕೆಲ್ಲರೂ ಕೂಡ ನಾವೆಲ್ಲರೂ ಕೂಡ ಒಟ್ಟಾಗಿ ಕೈ ಜೋಡಿಸಿ ಆ ಕೆಲಸಕ್ಕೆ ನಾವೆಲ್ಲ ಪಾಲ್ಗೊಳ್ಬೇಕು ಅಂತ ನಿಮ್ಮಲ್ಲಿ ವಿನಂತಿಯನ್ನು ಮಾಡ್ತಾ ಈ ಒಂದು ದಶಮಾನೋತ್ಸವದ ಏನು ಕಾರ್ಯಕ್ರಮ ಇದೆ 2027ಕ್ಕೆ, ಅದಕ್ಕೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲಾ ಒಂದು ಸಮಿತಿ ಮಾಡಬೇಕು ಅಂತ ಆದಾಗ ನಾವು ದಕ್ಷಿಣ ಕನ್ನಡ ಜಿಲ್ಲಾ ಸಮಿತಿ ಅಂತ ಮಾಡಿದ್ವಿ, ಒಂದು ಹೆಸರನ್ನು ಮಾಡಿದ್ವಿ. ಅದಕ್ಕೆ ತಕ್ಷಣ ನಮ್ಮ ಕಾರ್ಯಾಧ್ಯಕ್ಷ ಅಂತ ಮೋಹನ್ ಆಳ್ವರವರು ಅದು ಸಮಿತಿ ಅಂತ ಬೇಡ, ಅದನ್ನು ಮಂಡಲ ಅಂತ ಮಾಡಿ ಅಂತ ಹೇಳಿದ್ದಕ್ಕೆ ನಾವು ದಕ್ಷಿಣ ಕನ್ನಡ ಜಿಲ್ಲಾ ಮಹಾಮಂಡಲ ಅಂತ ಮಾಡಿ ಮತ್ತೆಲ್ಲ ಬಂಟರ ಸಂಘಗಳಿಗೆ ನಾವು ಭೇಟಿಯನ್ನು ಕೊಟ್ಟು ಪ್ರತಿ ತಾಲೂಕಿನಲ್ಲೂ ಕೂಡ ಆಯಾಯ ತಾಲೂಕಿನ ಮಂಡಲ ಅಂತ ರಚನೆ ಮಾಡಿ ಎಲ್ಲರನ್ನು ಕೂಡ ಸಮಿತಿಗೆ ಆ ಬಂಟರ ಸಂಘದ ಅಧ್ಯಕ್ಷರ ಮತ್ತು ಪದಾಧಿಕಾರಿಗಳ ಅನುಮತಿಯನ್ನು ತಗೊಂಡು 27 ಜನರ ಸಮಿತಿಯನ್ನು ಕೂಡ ಈಗಾಗಲೇ ನಾವು ಮಾಡಿದ್ದೇವೆ. ಇನ್ನು ಮುಂದಿನ ದಿನಗಳಲ್ಲಿ ಕೂಡ ಇದನ್ನು ವಿಸ್ತರಿಸುವಂಥ ಕೆಲಸ ಕಾರ್ಯಗಳನ್ನು ಡಾಕ್ಟರ್ ಎಂ ಮೋಹನ್ ಅವರವರ ಮಾರ್ಗದರ್ಶನ ನಾವು ಮಾಡಲಿಕ್ಕಿದ್ದೇವೆ. ಒಟ್ಟಿನಲ್ಲಿ 2027ರಲ್ಲಿ ಏನು ನಮ್ಮ ಬಾರ್ಕೂರಿನ ಆ ಭಾರ್ಗವ ಬೀಡಿನಲ್ಲಿ ಇರತಕ್ಕಂಥ ನಮ್ಮ ಬಾರ್ಕೂರು ಮಹಾಸಂಸ್ಥಾನ ಇದೆ, ಅದೊಂದು ಗತವೈಭವವನ್ನು ಕಾಣಬೇಕು ಅಂತಾದರೆ ನಾವು 2 ವರ್ಷದಲ್ಲಿ ಬಹಳಷ್ಟು ಕೆಲಸ ಕಾರ್ಯಗಳನ್ನು ಮಾಡಬೇಕಾಗಿದೆ. ಆ ಎಲ್ಲ ಕೆಲಸ ಕಾರ್ಯಗಳಿಗೆ ನಮ್ಮ ಸಮಾಜದ ಬಂಧುಗಳು ಸಹಕಾರವನ್ನು ಕೊಡಬೇಕು ಅಂತ ಹೇಳ್ತಾ, ಇದು ಬಾರ್ಕೂರು ಮಹಾಸಂಸ್ಥಾನ ಅಂತ ಹೇಳಿದರೆ ಇದು ಕೇವಲ ಒಂದು ಬಂಟ ಸಮಾಜದ ಒಂದು ವ್ಯವಸ್ಥೆ ಅಲ್ಲ. ಅಲ್ಲಿ ಇರುವಂಥದ್ದು ಅಂತ ಹೇಳಿದ್ರೆ ಎಲ್ಲರೂ ಕೂಡ ಅದರಲ್ಲಿ ಇರುವಂಥವರು ಎಲ್ಲ ಬಂಟರು. ಆದರೆ ಅದರಿಂದ ಮುಂದಿನ ದಿನಗಳಲ್ಲಿ ಎಲ್ಲ ಸಮಾಜಕ್ಕೂ ಕೂಡ ಯಾವತ್ತೂ ಕೂಡ ಒಂದು ಸಮಾಜ ಇತರ ಸಮಾಜದ ಜಾತಿ ವರ್ಗದವರನ್ನು ಕೂಡ ಒಟ್ಟಾಗಿ ಕೊಂಡೋಗುವಂತಿದ್ದರೆ ಅದು ಬಂಟ ಸಮಾಜ ಮಾತ್ರ. ಆದ್ದರಿಂದ ಆ ಕೀರ್ತಿ ಕೂಡ ನಮಗಿದೆ. ಆ ಕೆಲಸ ಕಾರ್ಯಗಳನ್ನ ಉಳಿಸಿಕೊಂಡು ಬೆಳೆಸಿಕೊಂಡು ಹೋಗತ್ತಂಥ ಮಹತ್ವದ ಜವಾಬ್ದಾರಿ ಕೂಡ ನಮ್ಮೆಲ್ಲರ ಮೇಲೆ ಇದೆ ಅಂತ ಹೇಳ್ತಾ, ಬರತಕ್ಕಂಥ ದಶಮಾನೋತ್ಸವದ ಕಾರ್ಯಕ್ರಮದ ವಿಜೃಂಭಣೆಯಿಂದ ನೆರವೇರುವಂತೆ ನಾವು ಈಗಾಗಲೇ ಅದಕ್ಕೆ ಸಿದ್ಧತೆಯನ್ನು ಮಾಡೋಣ ಅಂತ ಹೇಳ್ತಾ, ಇವತ್ತೇನು ನಮ್ಮ ಶ್ರೀ ಸಂಸ್ಥಾನದ ದಶಮ ಸಂಭ್ರಮ ಸಂಕಲ್ಪದ ಏನು ಕಾರ್ಯಕ್ರಮ ಇದೆ, ಇದಕ್ಕೆಲ್ಲ ಕೂಡ ನೀವು ನಿಮ್ಮ ಸಹಕಾರವನ್ನು ಬೇರೆ ಬೇರೆ ಕೆಲಸ ಕಾರ್ಯ ಇದ್ದರೂ ಕೂಡ ನೀವೆಲ್ಲರೂ ಕೂಡ ಈ ಕಾರ್ಯಗಳು ಭಾಗವಹಿಸಿ ನಿಮಗೆ ಅಭಿನಂದನೆ ಸಲ್ಲಿಸ್ತಾ, ಮುಂದಿನ ದಿನಗಳಲ್ಲಿ ನೀವೆಲ್ಲರ ಸಹಾಯ ಸಹಕಾರ ಇರಲಿ ಅಂತ ಹೇಳ್ತಾ ಮತ್ತೊಮ್ಮೆ ಪೂಜ್ಯ ಸ್ವಾಮೀಜಿಗಳ ಆಶೀರ್ವಾದವನ್ನು ಬೇಡ್ತಾ ನನ್ನ ಮಾತುಗಳನ್ನು ನಿಲ್ಲಿಸ್ತೇನೆ.
ಸಂಘಟನಾತ್ಮಕ ಬೆಳವಣಿಗೆಯ ಹಿನ್ನೆಲೆಯನ್ನು ಪ್ರಾಸ್ತಾವಿಕ ಮಾತುಗಳೊಂದಿಗೆ ನಮ್ಮ ಮುಂದಿಟ್ಟ ಲಯನ್ ರವೀಂದ್ರ ಶೆಟ್ಟಿ ಉಳಿದೊಟ್ಟು ನಮಗೆ ಪ್ರೀತಿಯ ಧನ್ಯವಾದಗಳು.